ನವಲಗುಂದದ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣರ ದೇವರ ದರ್ಶನವು ಇಂದು ದಿನಾಂಕ ಮಂಗಳವಾರ 11-3-2025ರಿಂದ ಬೆಳಗಿನ ಜಾವದಿಂದ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನ ಪ್ರಾರಂಭವಾಗಿದ್ದು, ಭಕ್ತಾದಿಗಳು ಅಪಾರ ಸಂಖ್ಯೆಯಲ್ಲಿ ಬೆಳಗಿನಿಂದಲೇ ಜಮಾಯಿಸಿದ್ದಾರೆ. ಇದು ಅಲ್ಲೇ ನಮ್ಮ ಅನ್ನಪ್ರಸಾದಕ್ಕೆ ಹೋಗುವ ದಾರಿ. ಇಲ್ಲಿ ಭಕ್ತರ ಕಾಯಿಗಳನ್ನು ಒಡೆಯುತ್ತಾ ಜೊತೆಗೆ ಈ ವರ್ಷ ವಿಶೇಷ ಸರದಿ ಸಾಲನ್ನು ಮಾಡಲಾಗಿದೆ. ಬೆಳಗ್ಗಿನಿಂದಲೇ ನಿನ್ನೆಯ ದಿನ ರಾತ್ರಿ ಕಾಮದೇವರ ಒಂದು ದೇವರ ಒಂದು ಪ್ರತಿಷ್ಠಾಪನೆ ಪ್ರಾರಂಭವಾಗಿ ಬೆಳಗಿನ ಜಾವ ಪ್ರತಿಷ್ಠಾಪನೆ ಕಾರ್ಯ ಮುಗಿಯಿತು. ಇಲ್ಲಿ ಅನೇಕ ಊರುಗಳಿಂದ, ರಾಜ್ಯಗಳಿಂದ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ಇದು ಸರತಿ ಸಾಲು. ಇಲ್ಲಿ ಬಹಳ ಈ ವರ್ಷ ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡಲಾಗಿದೆ ಹಾಗೂ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ ಹಾಗೂ ಆರಕ್ಷಕ ಸಿಬ್ಬಂದಿಯವರು ಹೆಚ್ಚಿನ ಒಂದು ಭದ್ರತೆಯನ್ನು ಮಾಡ್ತಾ ಇದ್ದಾರೆ. ಅಪಾರ ಭಕ್ತ ಸಂಖ್ಯೆ ನಿನ್ನೆಯ ರಾತ್ರಿಯಿಂದಲೇ ಜಮಾಯಿಸ್ತಾ ಇದೆ. ಈ ಒಂದು ಸಂಭ್ರಮವನ್ನು ನೋಡುವುದೇ ಒಂದು ಭಾಗ್ಯ. ಇಲ್ಲಿ ಈ ವರ್ಷ ವಿಶೇಷ ಒಂದು ದರ್ಶನಕ್ಕಾಗಿ ಆ ಕಡೆ ಒಂದು ಹೊಸ ಸಾಲನ್ನು ಮಾಡಲಾಗಿದೆ. ಭಕ್ತರು ಇಲ್ಲಿ ಸಾಲಿನಲ್ಲಿ, ಸರದಿ ಸಾಲಿನಲ್ಲಿ ನಿಂತಿದ್ದಾರೆ. ಭಕ್ತರಿಗೆ ಪೆಂಡಾಲಿನ ವ್ಯವಸ್ಥೆಯನ್ನು ಮಾಡಿ, ನೆರಳಿನ ಒಂದು ವ್ಯವಸ್ಥೆಯನ್ನು ಮಾಡಿ, ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು ಮಾಡಿ ಒಂದು ಭಕ್ತರಿಗೆ ಅದ್ಧೂರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ನಮ್ಮ ಕುಲಕರ್ಣಿ ಬಾಯಿ ಅವರು ದೇವರ ದರ್ಶನಕ್ಕೆ ಹೊರಟಿದ್ದಾರೆ. ಹೀಗೆ ಅಪಾರ ಒಂದು ಭಕ್ತ ಜನ ಸಮೂಹ ಈ ಎಲ್ಲ ದೇಶದಿಂದ, ಇದು ಕರ್ನಾಟಕ ರಾಜ್ಯಾದ್ಯಂತ ಆಗಮಿಸಿ ದೇವರ ದರ್ಶನವನ್ನು ಪಡಿತಾ ಇದ್ದಾರೆ. ಇಲ್ಲಿ ಮುಂದೆ ಅಲ್ಲಿ ಕಾಮದೇವರ ದೇವಸ್ಥಾನಕ್ಕೆ ಬರುವುದು ಪ್ರವೇಶ ಇದೆ. ಆ ಕಡೆ ಭವ್ಯವಾದ ಒಂದು ಪೆಂಡಾಲನ್ನು ನಿರ್ಮಿಸಿದ್ದಾರೆ. ಇಲ್ಲಿ ಸರದಿ ಸಾಲಿನಲ್ಲಿ ಭಕ್ತರು ದೇವರ ದರ್ಶನಕ್ಕಾಗಿ ಆಗಮಿಸ್ತಿದ್ದಾರೆ. ಇನ್ನೂ ಇವತ್ತಿನಿಂದ ಶನಿವಾರ ಸಾಯಂಕಾಲದವರೆಗೂ, ಅಂದರೆ ಇಂದು, ನಾಳೆ, ನಾಡಿದ್ದು, ಆಚೆ ನಾಡಿದ್ದು, ಒಟ್ಟು 4 ದಿನಗಳ ಕಾಲ ಹಗಲು ರಾತ್ರಿ ಪೂರ್ಣ ದೇವರ ದರ್ಶನ ಇರುತ್ತದೆ. ಆಗ ಈಗ ಅಂತೇಳಿ ಏನಿಲ್ಲ, ದೇವರ ದರ್ಶನ ನಿತ್ಯ ಹಗಲು ರಾತ್ರಿ. ಇವತ್ತು 11, 12, 13, 14ವರೆಗೂ ಹಗಲು ರಾತ್ರಿ. ಶನಿವಾರ ದಿವಸ ಮಾತ್ರ ಸಾಯಂಕಾಲವರೆಗೂ ಮಾತ್ರ ಇರುತ್ತದೆ. ಈ ಒಂದು ಸದುಪಯೋಗವನ್ನು ಭಕ್ತರು ತಮ್ಮ ಅವಕಾಶವನ್ನು ಪಡೆದುಕೊಂಡು ದೇವರ ಒಂದು ದರ್ಶನವನ್ನು ಮಾಡಿಕೊಂಡು ಪುನೀತರಾಗಬೇಕಾಗಿ ವಿನಂತಿ. ವಿಶೇಷವಾಗಿ ನಿಮ್ಮ ಬೇಡಿಕೆಗಳು ಈಡೇರಿದರೆ ಇಲ್ಲಿ ಹರಕೆಗಳನ್ನು ಒಪ್ಪಿಸ್ಬೇಕು. ಬೇಡದ ಇದ್ದರೆ ಒಂದು ಸಂಕೇತಗಳು ತಂದು ಪೂಜಿಸಿಕೊಂಡು ಹೋಗಬೇಕು. ಹೊಸದಾಗಿ ಬೇಡಿಕೊಳ್ಳುವವರು ಬೇಡಿಕೊಂಡು ಹೋಗಬೇಕು. ಹೀಗೆ ಈ ಒಂದು ಕಾಮದೇವರ ಉತ್ಸವ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಭಕ್ತರು ಇದರ ಸದುಪಯೋಗವನ್ನು ಪಡೆದುಕೊಳ್ಬೇಕಾಗಿ.